ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಉತ್ಪತ್ತಿಕಾ ಏಕಾದಶಿ ಅಂತ ಈ ಏಕಾದಶಿಯನ್ನು ಕರೆಯಲಾಗುತ್ತೆ. ಈ ಒಂದು ಏಕಾದಶಿ ನಾಳೆಯ ದಿವಸ ಅಂದರೆ ಹದಿನೈದನೇ ತಾರೀಕು ಬಂದಿದೆ. ಮತ್ತು ಉತ್ತರಾದಿ ಮಠದವ್ರಿಗೆ, ವ್ಯಾಸರಾಜರ ಮಠದವ್ರಿಗೆ, ರಾಯರ ಮಠದವ್ರಿಗೆ ಯಾವತ್ತು ಯಾವತ್ತು ಏಕಾದಶಿಯನ್ನು ಮಾಡಬೇಕು ಅಂತ ನಾನು ನಿಮಗೆ ಪೋಸ್ಟಲ್ಲಿ ಕಳಿಸಿದ್ದೀನಿ. ಲೀಸ್ಟನ್ನು ನೋಡ್ಕೊಳ್ರಿ, ಯಾವ್ಯಾವ ಊರಲ್ಲಿ ನೀವು ಇದ್ದೀರೋ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಆಲ್ ಓವರ್ ಕರ್ನಾಟಕ ಹದಿನೈದನೇ ತಾರೀಕೆ ಏಕಾದಶಿ ಬಂದಿದೆ. ಅಂದರೆ ನಾಳೆ ದಿವಸನೇ ನಾವು ಉತ್ಪತ್ತಿಕಾ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ತಮಿಳ್ನಾಡಲ್ಲಿರೋರು ಮತ್ತು ಆಂಧ್ರ ಪ್ರದೇಶದಲ್ಲಿರೋರು ನೀವೆಲ್ಲ ಸ್ವಲ್ಪ ಆ ಲೀಸ್ಟನ್ನು ನೋಡ್ಕೊಳ್ರಿ, ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಪೋಸ್ಟಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಕೊಳ್ರಿ, ಅನುಕೂಲ ಆಗುತ್ತೆ ನಿಮಗೆ. ಈಗ ಉತ್ಪತ್ತಿಕಾ ಏಕಾದಶಿಯ ಮಹತ್ವವನ್ನು ತಿಳಿಯೋಣ ಸ್ನೇಹಿತರೆ. ಅಷ್ಟಕ್ಕೂ ಮುಂಚೆ ಒಂದು ವಿಷಯವನ್ನು ತಿಳಿಸ್ಬಿಡ್ತೀನಂತೆ. ಚಾತುರ್ಮಾಸದ ದಾನಗಳನ್ನು ಹಿಡ್ದಿರೋರು ಈ ಏಕಾದಶಿ ಆದಮೇಲೆ ದ್ವಾದಶಿ ಬರುತ್ತಲ್ಲ, ಅವತ್ತಿನ ದಿವಸ ನೀವು ಯಾವ ದಾನಗಳನ್ನು ಹಿಡ್ದಿರ್ತೀರಲ್ವ, ಚಾತುರ್ಮಾಸದ ದಾನಗಳು, ಅದು ಒಂದು ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಅಥವಾ ಅವತ್ತಿಗೆ ಅಂದರೆ ನಾಳೆ ದ್ವಾದಶಿಗೆ ನೀವು ಕೊನೆ ಮಾಡಬೇಕಾಗತ್ತೆ. ಹಿಂದೆ ಯಾವುದಾದ್ರೂ ಉಳ್ಕೊಂಡಿದ್ರೆ, ದ್ವಾದಶಿಗಳು ಕೊಟ್ಟಿಲ್ಲ, ಅದು ಹಾಗೆ ಉಳಿದಿದೆ ಅಂತಂದರೆ ನಾಳೆ ದ್ವಾದಶಿ ದಿವಸ ನೀವು ಎಷ್ಟು ದಾನಗಳು ಉಳಿದಿದೆಯೋ ಅಷ್ಟೂ ನೀವು ಕೊಡ್ಬೋದು, ಕೊಟ್ಟು ಮುಗಿಸ್ಕೋಬೋದು. ಇನ್ನು ಒಂದೊಂದು ವರ್ಷ ಒಂದೊಂದು ದಾನವನ್ನು ಕೊಡಬೇಕಲ್ಲ, ಚಾತುರ್ಮಾಸದ್ದು ರಂಗೋಲಿ ಹಾಕಿದ್ದು ಕೆಲವೊಬ್ಬರಿಗೆ ಕೊಡಲಿಕ್ಕೆ ಆಗಿರೋದಿಲ್ಲ. ಮತ್ತು ಅಂಥವ್ರು ಯಾವಾಗ ಕೊಡಬೇಕು ಅಂತ ಕೇಳ್ತಾಯಿದ್ರಿ. ಯಾವಾಗಲಾದರೂ ಕೊಡ್ಬೋದು, ಅದೇನು ನಾಳೆ ದ್ವಾದಶಿನೇ ಕೊಡಬೇಕು ಅಂತ ಇಲ್ಲ. ನಿಮ್ಗೆ ಯಾವಾಗ ಸಮಯ ಆಗುತ್ತೋ ಆವಾಗ ನೀವು ದಾನಗಳನ್ನು ಕೊಡ್ಬೋದು. ಸಂಕಲ್ಪ ಮಾಡ್ಕೊಳ್ಳೋದು, ದಾನವನ್ನು ಕೊಡೋದು, ಈ ರೀತಿ. ಇನ್ನು ಮುಂದಿನ ವರ್ಷ ಕೊಡ್ತೀವಿ ಅಂದರೆ ಮುಂದಿನ ವರ್ಷವೂ ನೀವು ದಾನಗಳನ್ನು ಕೊಡ್ಬೋದು, ಹೇಗಾದರೂ ಮಾಡ್ಕೋಬೋದು. ಐದು ವರ್ಷವೂ ಸಮಯ ಇರುತ್ತೆ, ಅಷ್ಟರೊಳಗೆ ನೀವು ದಾನಗಳನ್ನು ಕೊಡ್ಬೋದು. ಕೊನೆ ವರ್ಷದಲ್ಲಿ ಎಲ್ಲ ದಾನಗಳನ್ನು ಸೇರಿಸಿ ಒಟ್ಟಿಗೆ ಕೊಡ್ಬೋದು. ಅಥವಾ ಅವಾಗೂ ಆಗಿಲ್ಲ ಅಂದರೆ ನಿಮಗೆ ಯಾವಾಗ ಸಾಧ್ಯವಾಗುತ್ತೋ ಆವಾಗ ದಾನವನ್ನು ಕೊಟ್ಟು ಮುಗಿಸ್ಬೋದು. ಇನ್ನು ಈ ಏಕಾದಶಿ ಮೋಹಿನಿ ಏಕಾದಶಿ ಅಲ್ಲ. ತುಂಬ ಜನ ಕೇಳ್ತಾಯಿದ್ರಿ, ಇದು ಮೋಹಿನಿ ಏಕಾದಶಿನಾ ಅಂತ ಕೇಳ್ತಾಯಿದ್ರಿ. ಅಲ್ಲ, ಚಾತುರ್ಮಾಸದ ದಾನಗಳನ್ನು ಹಿಡ್ದಿರೋರು ಒಂದು ಏಕಾದಶಿ ಹೆಚ್ಚಿಸಿ ಕೊಡಬೇಕು. ಯಾವಾಗಲೂ ಅಷ್ಟೇ, ನಾವು ಈಗ ಒಂದು ಲಕ್ಷ ಪದ್ಮಗಳನ್ನು ಹಾಕಲಿಕ್ಕೆ ಹಿಡಿತೀವಲ್ವ ರಂಗೋಲಿಯಲ್ಲಿ, ಆವಾಗಲೂ ಅಷ್ಟೇ ಒಂದು ಐದು ಸಾವಿರ ಹತ್ತು ಸಾವಿರ ಜಾಸ್ತಿ ಹಾಕಬೇಕು ಅಂತ ಹೇಳ್ತಾರೆ. ಹಾಗೆಯೇ ಒಂದು ಹೆಚ್ಚಿಸಿ ಅಂದರೆ ಒಂದು ಎಕ್ಸ್ಟ್ರಾ ನಾಳೆ ದ್ವಾದಶಿ ಕೊಡೋದ್ರಿಂದ ನೀವು ಮಾಡಿದಂಥ ದಾನಗಳ ಫಲ ಸಿಗುತ್ತೆ ಅಂತ. ಇಲ್ಲ ಅಂದರೆ ಇಷ್ಟು ದಿನ ನೀವು ಏನು ದಾನಗಳು ಮಾಡಿರ್ತೀರೋ ನಾಲ್ಕು ತಿಂಗಳು, ಅದೆಲ್ಲನೂ ಮೋಹಿನಿ ತೊಗೊಂಡ್ಬಿಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ದಾನವನ್ನು ನಾಳೆ ದ್ವಾದಶಿ ದಿನ ಒಂದು ಕೊಡ್ರಿ ಅಂತ ಹೇಳಿತ್ತು.
ಆಯಿತಾ? ಈಗ ಅರ್ಥ ಆಯಿತು ಅನಿಸುತ್ತೆ ನಿಮಗೆಲ್ಲ. ಈಗ ಉತ್ಪತ್ತಿಕಾ ಏಕಾದಶಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣಂತೆ. ಹೆಸರೇ ಹೇಳುವಂತೆ ಉತ್ಪತ್ತಿಕಾ ಅಂದರೆ ಹುಟ್ಟಿದ್ದು ಅಂತ. ಹುಟ್ಟಿದ ದಿನ, ಏಕಾದಶಿ ಹುಟ್ಟಿದ ದಿನ, ಅದಕ್ಕೆ ಉತ್ಪತ್ತಿಕಾ ಏಕಾದಶಿ ಅಂತ ಈ ಏಕಾದಶಿಗೆ ಹೆಸರು ಬಂದಿದೆ. ಹಾಗೆ ಏಕಾದಶಿಗೆ ಒಬ್ಬ ದೇವತೆ ಇದ್ದಾಳಂತೆ. ಯಾರು ಆ ದೇವತೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ವಿಷ್ಣುವಿಗೆ ಅತ್ಯಂತ ಪ್ರೀತಿಕರವಾದಂಥ ದಿನಗಳು ಅಂದರೆ ದಶಮಿ, ಏಕಾದಶಿ, ದ್ವಾದಶಿ. ಅದಕ್ಕೋಸ್ಕರ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೀವಿ, ಉಪವಾಸವನ್ನು ಅಂದರೆ ದಶಮಿ ದಿವಸ ಒಂದು ಹೊತ್ತು ಊಟವನ್ನು ಮಾಡಬೇಕು, ಒಂದು ಹೊತ್ತು ಫಲಹಾರವನ್ನು ತಗೋಬೋದು ರಾತ್ರಿ. ಇನ್ನು ಏಕಾದಶಿ ಉಪವಾಸವನ್ನು ಮಾಡಬೇಕು. ದ್ವಾದಶಿನೂ ಅಷ್ಟೇ, ಬೆಳಗ್ಗೆ ಪಾರಣೆಯನ್ನು ಮಾಡಬೇಕು ಮತ್ತು ಸಾಯಂಕಾಲ ಅಥವಾ ರಾತ್ರಿ ಏನಾದರೂ ಫಲಹಾರವನ್ನು ತಗೋಬೋದು. ಈ ರೀತಿಯಾಗಿ ಮೂರು ದಿನಗಳು ಆಚರಣೆಯನ್ನು ಮಾಡೋದು ಏಕಾದಶಿ ವ್ರತ. ಹೀಗೆ ಏಕಾದಶಿ ತಿಥಿಗೆ ಒಬ್ಬ ದೇವತೆ ಇದ್ದಾಳೆ, ಅವಳು ಹುಟ್ಟಿದಂತಹ ದಿನ ನಾಳೆ ಉತ್ಪತ್ತಿಕಾ ಏಕಾದಶಿ ಅಂತ ಕರಿತೀವಿ. ಇದರ ಕಥೆಯನ್ನು ಕೇಳೋಣ ಸ್ನೇಹಿತರೆ. ಹಿಂದೆ ಮುರ ಅನ್ನುವಂಥ ದೈತ್ಯ ಇದ್ನಂತೆ, ಅಂದರೆ ಕೃತಯುಗದಲ್ಲಿ ಬಹಳ ಬಲಿಷ್ಠನಾಗಿದ್ದಂತೆ ಅವನು. ದೇವತೆಗಳನ್ನು ಸೋಲಿಸಿ ಇಂದ್ರ ಪದವಿಯನ್ನು ತಗೋಬೇಕು ಅನ್ನುವಂಥ, ಅಂದರೆ ಇಂದ್ರನ ಸ್ಥಾನವನ್ನು ಪಡೀಬೇಕು ಅನ್ನೋಂತಹ ಇವನಿಗೆ ಆಕಾಂಕ್ಷೆ. ಆಗ ಎಲ್ಲ ದೇವತೆಗಳು ಬಂದು ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆವಾಗ ಶಿವ ಹೇಳ್ತಾನೆ, ನಿಮಗೆ ರಕ್ಷಣೆಯನ್ನು ಮಾಡುವವನು ಭಗವಂತ ಮಾತ್ರ, ನಾರಾಯಣ. ಹಾಗಾಗಿ ನೀವು ನಾರಾಯಣನ ಬಳಿನೇ ಹೋಗಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ರುದ್ರದೇವರು ಹೇಳ್ತಾರೆ. ಆಗ ಎಲ್ಲ ದೇವತೆಗಳು ಭಗವಂತ ವಿಷ್ಣುವಿನ ಹತ್ತಿರ ಹೋಗ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ತಾರೆ, ಈ ರೀತಿಯಾಗಿ ರಾಕ್ಷಸ ತುಂಬಾ ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ ಅಂತ. ಆಗ ಭಗವಂತ ಹೇಳ್ತಾನೆ, ನೀವು ಚಿಂತೆ ಮಾಡಬೇಡ್ರಿ, ಆ ದೈತ್ಯನನ್ನು ನಾನು ಸಂಹಾರ ಮಾಡ್ತೇನೆ ಅಂತ ಹೇಳ್ತಾನೆ. ನಂತರ ಮುರಾಸುರನ ಸೈನ್ಯಕ್ಕೆ ಮತ್ತು ದೇವತೆಗಳಿಗೆ ಯುದ್ಧ ಆಗುತ್ತೆ. ಎಲ್ಲ ದೇವತೆಗಳು ಸೋಲುವಂತಹ ಸಂದರ್ಭ ಬಂದ್ಬಿಡುತ್ತೆ. ಆವಾಗ ನಾರಾಯಣ ಬಂದ್ಬಿಟ್ಟು ಯುದ್ಧವನ್ನು ಮಾಡಿ ಅಸುರನ ಸೈನ್ಯವನ್ನು ಸೋಲಿಸ್ತಾನೆ. ಕೊನೆಗೆ ಮುರಾಸುರನಿಗೆ ನಾರಾಯಣನಿಗೆ ಯುದ್ಧ ಆಗುತ್ತೆ. ಯಾವ ಅಸ್ತ್ರಗಳು ಅವನಿಗೆ ಏನೂ ಘಾಸಿಯನ್ನು ಮಾಡಲೇ ಇಲ್ಲವಂತೆ. ಹಾಗೆ ಒಂದು ಸಾವಿರ ವರ್ಷ ಯುದ್ಧ ನಡೀತು ಅಂತ ಪುರಾಣಗಳು ತಿಳಿಸ್ತವೆ. ಯಾರಿಗೆ? ನಾರಾಯಣನಿಗೆ ಮತ್ತು ಅಸುರ ಇಬ್ರಿಗೂ. ನಂತರ ನಾರಾಯಣ ಬದ್ರಿಯಲ್ಲಿ ಇರುವಂತಹ ಗುಹೆಯಲ್ಲಿ ಹೋಗಿ ಮಲ್ಕೊಂಡ್ಬಿಡ್ತಾನಂತೆ. ಆಗ ಅಸುರ ನಾರಾಯಣನನ್ನು ಹುಡುಕೊಂತ ಬಂದು ಅಲ್ಲಿ ಗುಹೆಯಲ್ಲಿ ನಾರಾಯಣ ಮಲಗಿದ್ದನ್ನು ನೋಡಿಬಿಡ್ತಾನೆ. ಇವಾಗ ಕೊಂದುಬಿಡ್ತೀನಿ ಅಂತ ಹೇಳಿ ಬರ್ತಾನೆ. ಆಗ ಭಗವಂತನ ದೇಹದಿಂದ ಒಬ್ಬ ಕನ್ಯೆ ಹೊರಗೆ ಬರ್ತಾಳೆ. ಅವಳು ಮುರಾಸುರನೊಂದಿಗೆ ಯುದ್ಧವನ್ನು ಮಾಡಿ ಅವಳು ಎಷ್ಟು ಬಲಶಾಲಿಯಾಗಿರ್ತಾಳೆ ಅಂತಂದರೆ ಅಂಗೈಯಿಂದ ಹೊಡೆದು ಮುರಾಸುರನ್ನ ಸಂಹಾರ ಮಾಡಿಬಿಡ್ತಾಳೆ. ಅಷ್ಟು ಒಂದು ಬಲಶಾಲಿಯಾಗಿರ್ತಾಳೆ ಆ ಕನ್ಯೆ. ಹೀಗೆ ಮುರಾಸುರನ ಸಂಹಾರ ಆದಮೇಲೆ ಭಗವಂತ ವಿಷ್ಣು ಹೇಳ್ತಾನೆ, ಎದ್ದು ನೋಡ್ತಾನೆ, ಅಸುರ ಸಂಹಾರ ಆಗಿರುತ್ತೆ, ಅಸುರ ಸತ್ತು ಹೋಗಿರ್ತಾನೆ. ಆಗ ಭಗವಂತ ಕೇಳ್ತಾನೆ, ಇವನನ್ನು ಯಾರು ಕೊಂದಿದ್ದು ಅಂತ. ಆಗ ಎಲ್ಲ ವಿಷಯವನ್ನು ಆ ಕನ್ಯಕೆ ಭಗವಂತನ ಹತ್ರ ಹೇಳ್ತಾಳೆ, ಹೀಗೆ ಯುದ್ಧ ಆಯಿತು, ನಾನೇ ಸಂಹಾರವನ್ನು ಮಾಡಿದ್ದು ಅಂತ. ಆಗ ತುಂಬ ಸಂತೋಷ ಆಗುತ್ತೆ ಭಗವಂತನಿಗೆ. ಭಗವಂತ ಹೇಳ್ತಾನೆ, ಹೌದಾ, ಹಾಗಾದರೆ ನೀನು ವರವನ್ನು ಬೇಡು, ಏನು ಬೇಡ್ತೀಯೋ ಕೇಳ್ಕೊ, ನಾನು ನಿನಗೆ ವರವನ್ನು ಕೊಡ್ತೀನಿ ಅಂತ. ಆಗ ಆ ಕನ್ಯಕೆ ಕೇಳ್ತಾಳಂತೆ, ಸ್ವಾಮಿ, ಈ ದಿನ ಯಾರು ಉಪವಾಸವನ್ನು ಇದ್ದು ಈ ದಿನವನ್ನು ಆಚರಣೆಯನ್ನು ಮಾಡ್ತಾರೋ ಅವರ ಎಲ್ಲ ಪಾಪಗಳು ಪರಿಹಾರ ಆಗಬೇಕು, ಅಂತಹ ಒಂದು ವರವನ್ನು ನನಗೆ ಕೊಡು ಅಂತ ಹೇಳಿಬಿಟ್ಟು ಆ ಕನ್ಯಕೆ ಕೇಳ್ತಾಳೆ. ಅದಕ್ಕೆ ಭಗವಂತ ತಥಾಸ್ತು ಅಂತ ಹೇಳಿ ವರವನ್ನು ಕೊಡ್ತಾನೆ. ಹಾಗಾಗಿ ಯಾರು ಈ ಏಕಾದಶಿಯನ್ನು ಮಾಡ್ತಾರೋ ಅವರ ಶತ್ರುಗಳ ಸಂಹಾರ ಆಗುತ್ತೆ, ಮತ್ತು ಅವರಿಗೆ ಪಾಪಗಳಿಂದ ಪರಿಹಾರ ಆಗಿ ಎಲ್ಲ ಕಷ್ಟಗಳು ಸಹ ಪರಿಹಾರ ಆಗುತ್ತೆ, ಮತ್ತು ವಿಘ್ನಗಳು ಪರಿಹಾರ ಆಗುತ್ತೆ. ಏನಾದರೂ ವಿಘ್ನಗಳಿದ್ದರೆ, ಮನೆಯಲ್ಲಿ ಕಾರ್ಯಗಳಾಗ್ತಾ ಇಲ್ಲ, ಇನ್ನೇನಾದರೂ ತೊಂದರೆಗಳಿದ್ದರೆ ಅದೆಲ್ಲನೂ ಈ ಒಂದು ಏಕಾದಶಿ ವ್ರತದಿಂದ ಪರಿಹಾರ ಆಗುತ್ತೆ ಅಂತ ಹೇಳಿ ಭಗವಂತನೇ ಸ್ವತಃ ಹೇಳಿದಾನೆ. ಹಾಗಾಗಿ ಇಂತಹ ಒಂದು ವಿಶೇಷವಾದಂತಹ ಏಕಾದಶಿ ಉತ್ಪತ್ತಿಕಾ ಏಕಾದಶಿ ನಾಳೆ ಇದೆ. ಅಂದರೆ ಹದಿನೈದನೇ ತಾರೀಕು ಶನಿವಾರ. ಹದಿನಾರನೇ ತಾರೀಕು ಏಕಾದಶಿಯನ್ನು ಮಾಡ್ತಿರೋ ಅವರು ಸೋಮವಾರ ಪಾರಣೆಯನ್ನು ಮಾಡಬೇಕು. ಇನ್ನು ವಿಶೇಷವಾಗಿ ಕಾರ್ತೀಕ ಮಾಸದ ಸೋಮವಾರ, ಕಡೆಯ ಸೋಮವಾರ ನಾಡದ್ದಿದೆ. ಹಾಗಾಗಿ ಎಲ್ಲರೂ ರುದ್ರದೇವರ ಆರಾಧನೆ, ದೀಪಗಳನ್ನು ಹಚ್ಚೋದು ವಿಶೇಷವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಿಷ್ಟು ಏಕಾದಶಿಯ ಮಹತ್ವ. ಎಲ್ಲರೂ ತಿಳ್ಕೊಂಡು ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.